ಹಲೋ ಫ್ರೆಂಡ್ಸ್, ನಮಸ್ತೆ. ಸೊ ಇವತ್ತು ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆಲ್ರೆಡಿ ಇದರ ಒಂದು ಶಾರ್ಟ್ ವಿಡಿಯೋನು ಕೂಡ ನಾನು ನಿಮ್ಮ ಜೊತೆಯಲ್ಲಿ ಶೇರ್ ಮಾಡಿದ್ದೆ. ಹಾಗೆ ನಿಮ್ಮೆಲ್ಲರಿಗೂ thanks ಕೂಡ ಹೇಳಬೇಕು, ಯಾಕಂದರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ 500 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದಾರೆ. ಸೊ ನಿಮ್ಮೆಲ್ಲ ಪ್ರೀತಿ ವಿಶ್ವಾಸದಿಂದನೇ ಈ ಒಂದು ಅಚೀವ್ಮೆಂಟ್ ಅಂತಲೇ ಹೇಳ್ಬೋದು. ಸೊ ಏನು 500 ಸಬ್ಸ್ಕ್ರೈಬರ್ಸ್ನು ಅಚೀವ್ಮೆಂಟ್ ಅಂತ ಹೇಳ್ತಾ ಇದ್ದಾರೆ ಅಂತ ಅನ್ಕೋಬೇಡಿ. ಸೊ ಯೂಟ್ಯೂಬ್ ಚಾನಲ್ ಅಂತ ಓಪನ್ ಮಾಡಿದ ಮೇಲೆ ಅದರಲ್ಲಿ ಸ್ಟ್ರಗಲ್ಸ್ ಎಷ್ಟಿರುತ್ತೆ ಅಂತ ನಿಜವಾಗ್ಲೂ ಮಾಡೋರ್ಗೇ ಗೊತ್ತಿರುತ್ತೆ. ಸೊ ನೋಡುವಾಗ 2 ನಿಮಿಷ ಅಥವಾ 1 ನಿಮಿಷದ ವೀಡಿಯೋ ಅಂತ ಅನ್ನಿಸ್ಬೋದು, ಆದರೆ ಅದಕ್ಕೋಸ್ಕರ ನಾವು ತುಂಬ ಟೈಮನ್ನು ಸ್ಪೆಂಡ್ ಮಾಡಿರ್ತೀವಿ ಅಲ್ವಾ. ಸೊ ಅದಕ್ಕೆ ಸಿಕ್ಕಂತಹ ಬೆಲೆ ಅನ್ನೋದು ಸಬ್ಸ್ಕ್ರೈಬರ್ಸ್ ಹಾಗೆ ವ್ಯೂವರ್ಸ್ ಅನ್ನೋರು ಮಾತ್ರ. ಸೊ ಹಾಗಾಗಿ ನನ್ನ ಚಾನಲಲ್ಲಿ ಇದು ಒಂದು ಮೈಲ್ ಸ್ಟೋನ್ಸ್ ಅಂತಲೇ ಹೇಳ್ಬೋದು, 500 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿರೋದು. ಸೊ ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ. ಸೊ 500 ಇರೋದನ್ನ 500K ಅಂತ ನೋಡಬೇಕಂತ ಇಷ್ಟ, ಆದರೆ ಅದಕ್ಕೂ ಮುಂಚೆ 1 ಲ್ಯಾಕ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಬೇಕು. ಸೊ ಅದು ಫಸ್ಟ್ ಮೈಲ್ ಸ್ಟೋನ್ಸ್ ಅಂತ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಬಟ್ 500 ಸಬ್ಸ್ಕ್ರೈಬರ್ಸ್ ಆಗಿರೋದು ನಿಜವಾಗ್ಲೂ ನನಗಂತೂ ತುಂಬಾ ಖುಷಿ ಇದೆ. ಸೊ ಹಾಗಾಗಿ ಅವತ್ತಿನ ದಿನವೇ ಮಾಡಿದಂತಹ ಬ್ಲಾಗ್ ಇದು. ಸೊ ಅವತ್ತಿನ ದಿನ ಸಂಜೆ ದೇವರಿಗೆ ಒಂದು ನಮಸ್ಕಾರನ ಮಾಡ್ತಾ ಹಾಗೆ thanks ಕೂಡ ಹೇಳಿದೆ, ಯಾಕಂದರೆ ಅದ್ರದ್ದು ಒಂದು ಆಶೀರ್ವಾದ ಅನ್ನೋದು ಇರಬೇಕಲ್ವ ಈ ಎಲ್ಲ ಮೈಲ್ ಸ್ಟೋನ್ಸ್ನ ನಾವು ಕೂಡ ಕಂಪ್ಲೀಟ್ ಮಾಡಬೇಕಂದ್ರೆ. ಹಾಗೆ ನಿಮ್ಮ ಪ್ರೀತಿ ವಿಶ್ವಾಸ ಸಪೋರ್ಟ್ ಕೂಡ ನನ್ನ ಮೇಲೆ ಇರಲಿ. ಹಾಗೆ ನಮ್ಮ ಚಾನಲ್ನ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ತುಂಬ ಜನ ಇತ್ತೀಚೆಗೆ ಮಿನಿ ವ್ಲಾಗ್ಸ್ಗಳನ್ನ ಕೂಡ ಇಷ್ಟಪಡ್ತಾ ಇದ್ದೀರಾ ನಾನು ಅಪ್ಲೋಡ್ ಮಾಡೋದನ್ನು. ಸೊ ಎಲ್ರಿಗೂ thank you so much ಅಂತ ಹೇಳ್ತೀನಿ. ಹಾಗೆ ಆದಷ್ಟು ಮಿನಿ ವ್ಲಾಗ್ಸ್ಗಳನ್ನ ಕೂಡ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಹಾಗೆ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ, ಓಕೆನಾ. ಸೊ ಇವತ್ತು ಸಂಜೆ ದೀಪನ ಹಚ್ಚಿದಾಯಿತು. ಸೊ ಬಂದಿದ್ದ ತಕ್ಷಣ ಏನಾದ್ರು ತಿನ್ನಬೇಕು ಅಂತ ಅನಿಸುತ್ತೆ, ಅದ್ರ ಬೇರೆ ಇವಾಗ ಸಮ್ಮರ್ ಬೇರೆ ಅಲ್ವಾ. ಸೊ ಇನ್ನು ಏನಾದ್ರು ತಿನ್ನಲೇಬೇಕು, ತುಂಬಾ ತಂಪಾಗಿರೋದು ಅಂತ ಅನಿಸ್ತಾ ಇರುತ್ತೆ ಅಂತ ಹೇಳಿ ಫ್ರೂಟ್ಸ್ ಎಲ್ಲ ತಿಂದು ಇದ್ದಂತಹ ಚಿಕ್ಕ ಪುಟ್ಟ ಕೆಲಸಗಳನ್ನು ಮುಗಿಸಿ ದೇವ್ರಿಗೆ ಕೂಡ ದೀಪನ ಹಚ್ಚಿದ್ದಾಯಿತು. ಸೊ ದೀಪ ಹಚ್ಚಿದ ನಂತರ ಇದ್ದಂತಹ ಚಿಕ್ಕ ಪುಟ್ಟ ಅರೇಂಜ್ಮೆಂಟ್ಸ್ ಇರುತ್ತೆ ಅಲ್ವಾ, ಬೆಳಗ್ಗೆ ಹೋಗುವ ಗಡಿಬಿಡಿಯಲ್ಲಿ ಅಲ್ಲಲ್ಲಿ ವಸ್ತುಗಳನ್ನು ಬಿಸಾಡಿ ಹೋಗಿರೋದು ಕಾಮನ್ನು. ಸೊ ಅದೆಲ್ಲದನ್ನು ಕೂಡ ಅದರ ಪ್ಲೇಸಿಗೆ ರೀಪ್ಲೇಸ್ ಮಾಡಿದ್ದಾಯಿತು. ಹಾಗೆ ಇವತ್ತು ರಾತ್ರಿ ಡಿನ್ನರ್ಗೋಸ್ಕರ ನಾನು ಹಾಗಲಕಾಯಿ ಪಲ್ಯ ಹಾಗೆಯೇ ಚಪಾತಿ ಸ್ವಲ್ಪ ಸಲಾಡ್ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ಹಾಗಲಕಾಯಿ ಪಲ್ಯ ಅಂದರೆ ತುಂಬ ಜನ ತುಂಬ ಕಹಿ ಇರುತ್ತಪ್ಪ, ತಿನ್ನೋಕ್ಕಾಗಲ್ಲ ಅಂತ ಹೇಳಿ ಮಾಡೋದನ್ನೇ ಬಿಟ್ಬಿಟ್ಟಿರ್ತಾರೆ. ಸೊ ಅಥವಾ ಹಾಗಲಕಾಯಿನೇ ತರೋದಕ್ಕೆ ಹೋಗೋದಿಲ್ಲ ತುಂಬ ಜನ. ಬಟ್ ಖಂಡಿತವಾಗ್ಲೂ ನಾನಿವತ್ತು ಶೇರ್ ಮಾಡ್ತಿರುವಂತಹ ರೆಸಿಪಿ ಏನಾದ್ರು ನೀವು ಟ್ರೈ ಮಾಡಿದರೆ ಇನ್ಮೇಲೆ ಯಾವಾಗಲೂ ಹಾಗಲಕಾಯಿ ಪಲ್ಯನ ಖಂಡಿತವಾಗ್ಲೂ ಮನೆಯಲ್ಲಿ ಮಾಡ್ಕೊಳ್ತೀರಾ. ಸೊ ಯೂಶ್ವಲಿ ಹಾಗಲಕಾಯಿ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾಡ್ತಾರೆ, ಬಟ್ ನಾನು ಯಾವ ರೀತಿ ಮಾಡ್ತೀನಿ ಆದಷ್ಟು ಸಿಂಪಲ್ಲಾಗಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಕೂಡ ಶೇರ್ ಮಾಡ್ತೀನಿ. ಹಾಗೆ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ತುಂಬ ಜನ ಸಬ್ಸ್ಕ್ರೈಬರ್ಸ್ ಅಥವಾ ವ್ಯೂವರ್ಸ್ಗಳಾಗ್ಬೋದು ನನ್ನ ಕೇಳ್ತಿದ್ದಂಥದ್ದು. ಸೊ ಬೇರೆಯವ್ರ ಕನ್ನಡ ವ್ಲಾಗ್ಸ್ಗಳಲ್ಲಿ ಎಲ್ಲ ನೋಡಿದಾಗ ಅವರು ಫ್ರೆಂಡ್ಸನ್ನು ಮೀಟ್ ಆಗೋದು ಅಥವಾ ಶಾಪಿಂಗ್ ಹೋಗಿರೋದು ಅಥವಾ ಹಬ್ಬಗಳ ಟೈಮಲ್ಲಿ ಈ ರೀತಿ ಡಿಫ್ರೆಂಟಾಗಿ ವ್ಲಾಗ್ಸನ್ನು ಮಾಡ್ತಾರೆ ಅಕ್ಕ, ಆದರೆ ನೀವು ಮಾತ್ರ ಯಾಕೆ ಮಾಡಲ್ಲ, ಯಾವಾಗಲೂ ಮನೆ ಕೆಲಸಗಳದ್ದು ಅಥವಾ ಬೇರೆ ಏನಾದ್ರು ಇನ್ಫಾರ್ಮೇಷನನ್ನೇ ಶೇರ್ ಮಾಡಿರ್ತೀರಲ್ಲ ಅಂತ ಹೇಳಿ. ಸೊ ಹಾಗಾಗಿ ನಾನು ಇವತ್ತಿನ ವೀಡಿಯೋದಲ್ಲಿ ಅದಕ್ಕೂ ಕೂಡ ಕ್ಲಾರಿಟಿ ಕೊಟ್ಬಿಡೋಣ ಅಂತ ಹೇಳಿ. ಸೊ ಯಾಕಂದರೆ ನಿಮಗೂ ಕೂಡ ಕ್ಲಾರಿಫಿಕೇಷನ್ ಸಿಕ್ಕಾಗಿ ಆಗುತ್ತೆ ಅಲ್ವಾ, ಮತ್ತೆ ನೆಕ್ಸ್ಟ್ ಟೈಮ್ ಕೂಡ ಕೇಳೋದು ತಪ್ಪುತ್ತೆ. ಹಾಗಾಗಿ ಸೊ ಏನಂದರೆ ಸ್ನೇಹಿತರೆ, ನನಗೆ ಖಂಡಿತವಾಗ್ಲೂ ಫ್ರೆಂಡ್ಸ್ ಕೂಡ ಇದ್ದಾರೆ, ನಾನು ಕೂಡ ಔಟಿಂಗ್, ಶಾಪಿಂಗ್, ಹಬ್ಬ ಅಂತೆಲ್ಲದನ್ನು ಕೂಡ ಮಾಡ್ತೀನಿ. ಆದರೆ ಆ ಒಂದು ಟೈಮಲ್ಲಿ ನಮ್ಮ ಸುತ್ತಮುತ್ತ ಯಾರು ಇರ್ತಾರಲ್ವ, ಅವರು ಕ್ಯಾಮ್ರಾ ಮುಂದೆ ಬರೋಕ್ಕೆ ಕಂಫರ್ಟ್ ಇದ್ದಾಗ ಮಾತ್ರ ನಾನು ಅವತ್ತಿನ ದಿನ ವ್ಲಾಗನ್ನು ಮಾಡೋಕ್ಕೆ ಸಾಧ್ಯ ಆಗುತ್ತೆ.
ಇವಾಗ ನೀವು ನೋಡ್ಬೋದು, ನಮ್ಮ ಮನೇಲಿ ಎಲ್ಲರೂ ಕಂಫರ್ಟ್ ಇಲ್ಲ ಇನ್ನು ಅಷ್ಟಾಗಿ. ಸೊ ಹಾಗಾಗಿ ನಾನು ಫ್ಯಾಮಿಲಿ ಜೊತೆ ಇದ್ದಾಗ ಖಂಡಿತ ವ್ಲಾಗನ್ನು ಮಾಡಲ್ಲ. ಇನ್ನು ಫ್ರೆಂಡ್ಸ್ ವಿಚಾರಕ್ಕೆ ಬರೋದಾದರೆ ನನಗೆ ಇರೋದು ತುಂಬಾ ಕಡಿಮೆ ಜನ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು. ಸೊ ಅಂದರೆ ಫ್ರೆಂಡ್ಸ್ ಅಂತ ತುಂಬ ಜನ ಇದ್ದಾರೆ, ಬಟ್ ನನಗೆ ತುಂಬಾ ಕ್ಲೋಸ್ ಯಾರಿರ್ತಾರೆ ಅವರಿದ್ದಾಗ ಮಾತ್ರ ನಾನು ಕಂಫರ್ಟ್ ಝೋನಲ್ಲಿ ಕ್ಯಾಮ್ರಾನ ಹಿಡ್ಕೊಂಡು ನಾನು ವ್ಲಾಗ್ ಅಂತ ಹೇಳಿ ಮಾಡೋಕ್ಕಾಗೋದು. ಸೊ ನನ್ನ ಬೆಸ್ಟ್ ಫ್ರೆಂಡ್ ಒಬ್ಬಳು, ಸೊ ಅವಳು ಆಲ್ರೆಡಿ ವ್ಲಾಗಲ್ಲಿ ಬಂದಿದ್ದಾಳೆ. ಸೊ ಇಬ್ಬರು ಕೂಡ ನಾವು ಓರಿಯನ್ ಮಾಲ್ಗೆ ಹೋದಾಗ ಒಂದು ವ್ಲಾಗ್ನ ಕೂಡ ಮಾಡಿ ಶೇರ್ ಮಾಡಿದ್ದೀನಿ. ಸೊ ಆ ವ್ಲಾಗ್ ನೀವೇನಾದ್ರು ನೋಡಿದರೆ ಖಂಡಿತ ಗೊತ್ತಾಗುತ್ತೆ. ಸೊ ಈ ರೀತಿಯಾಗಿ ಯಾರು ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾರೆ, ಮೀನ್ಸ್ ಅಂದರೆ ಯಾರು ಬರ್ಲಿಕ್ಕೆ ಇಷ್ಟಪಡ್ತಾರಲ್ವ ಅಂಥವ್ರನ್ನ ಮಾತ್ರ ನಾನು ತೋರ್ಸೋಕ್ಕಾಗುತ್ತೆ. ಅದನ್ನು ಬಿಟ್ಟು ಫೋರ್ಸ್ಫುಲ್ಲಾಗಿ ಅವ್ರನ್ನ ಕರ್ಕೊಂಡು ಬಂದರೆ ಏನು ಚೆನ್ನಾಗಿರುತ್ತೆ, ಅವ್ರಿಗೂ ಒಂದು ಪ್ರೈವೇಸಿ ಅನ್ನೋದಿರುತ್ತೆ ಅಲ್ವಾ, ಅದನ್ನು ನಾವು ಕೂಡ ರೆಸ್ಪೆಕ್ಟ್ ಮಾಡಬೇಕು. ಹಾಗಾಗಿ ನಾನು ಆ ರೀತಿ ಕೆಲಸಗಳನ್ನ ಮಾಡಿಲ್ಲ ಅಷ್ಟೇ, ಓಕೆನಾ. ಸೊ ಇನ್ನು ಹಬ್ಬಗಳ ಟೈಮಲ್ಲಿ ಹಸ್ಬೆಂಡು ಇರ್ತಾರೆ, ಸೊ ಅವರು ಕ್ಯಾಮ್ರಾ ಮುಂದೆ ಬರೋಕ್ಕೆ ಕಂಫರ್ಟ್ ಇಲ್ಲ. ಸೊ ಹಾಗಾಗಿ ನಾನು ಆ ಟೈಮಲ್ಲಿ ಕೂಡ ಮಾಡಿರೋದಿಲ್ಲ. ಸೊ ಹಾಗಾಗಿ ಬೇರೆ ರೀತಿಯಾದಂತಹ ಕಂಟೆಂಟ್ ವೀಡಿಯೋಸ್ಗಳನ್ನು ಆದಷ್ಟು ಶೇರ್ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇರ್ತೀನಿ. ಈ ರೀತಿ ಕಂಟೆಂಟನ್ನೇ ತುಂಬ ಜನ ಸಪೋರ್ಟ್ ಮಾಡಿದ್ದೀರಾ, ಸೊ ಇನ್ನು ಮುಂದೆ ಕೂಡ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಸೊ ಸ್ವಲ್ಪ ಆಯಿಲು ಮತ್ತು ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಹಾಗಲಕಾಯಿನ ಫ್ರೈ ಮಾಡಿದ್ದು ಆಯಿತು. ಸೊ ಆದಷ್ಟು ಹಾಗಲಕಾಯಿನ ಚಿಕ್ಕದಾಗಿ ಹೆಚ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಆವಾಗ ತುಂಬ ಕಹಿ ಬರೋದಿಲ್ಲ. ಸೊ ನಂತರ ಇಲ್ಲಿ ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಮತ್ತು ಕರಿಬೇವು, ಈರುಳ್ಳಿ ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಈರುಳ್ಳಿ ಆದಷ್ಟು ಒಂದು ಅರ್ಧ ಭಾಗದಷ್ಟು ಟ್ರಾನ್ಸ್ಪರೆಂಟ್ ಆಗಬೇಕು, ಅಲ್ಲಿವರೆಗೂ ಕೂಡ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡಬೇಕು. ಇನ್ನೊಂದು ವಿಚಾರ ಏನಂದರೆ ಸ್ನೇಹಿತರೆ, ನಮ್ಮ ಸಬ್ಸ್ಕ್ರೈಬರ್ಸ್ ಒಬ್ಬರು ಕೂಡ ಹೇಳಿದರು, ನಾನು ಕುಕ್ಕಿಂಗ್ ವೀಡಿಯೋನ ಶೇರ್ ಮಾಡಿದಾಗ ನೀವು ಯೂಸ್ ಮಾಡುವಂತಹ ಪಾತ್ರೆ ಅಥವಾ ಬಾಣಲಿ ಏನಿದೆ ಅದನ್ನು ಚೇಂಜ್ ಮಾಡಿ, ನಾನ್ ಸ್ಟಿಕ್ದು ಅಥವಾ ಅಲ್ಯೂಮಿನಿಯಮ್ದ ಚೇಂಜ್ ಮಾಡಿ, ಅದು ಬೇಡ ಅಂತ ಹೇಳಿ ನಾನು ಕೂಡ ಹೇಳಿದ್ದೆ ಅವರಿಗೆ. ಸೊ ಖಂಡಿತ ಮಾಡ್ತೀನಿ ಒಂದೊಂದಾಗೇ, ಬಟ್ ಸಡನ್ನಾಗಿ ತುಂಬ ಪಾತ್ರೆಗಳನ್ನ ಬೈ ಮಾಡೋದು ಕಷ್ಟ ಆಗುತ್ತೆ ಅಂತ. ಅದೇ ರೀತಿಯಾಗಿ ಅವ್ರು ಹೇಳ್ದಾಗೆ ಈ ಒಂದು ಹೊಸ ಬಾಣಲಿ ಕೂಡ ಚಿಕ್ಕದಾಗಿದೆ, ಸೊ ಸದ್ಯಕ್ಕಿರಲಿ ಅಂತ ಹೇಳಿ ತೊಗೊಂಡಿದ್ದೀನಿ. ಸೊ ಇವಾಗ ರೆಸಿಪಿನ ಕಂಟಿನ್ಯೂ ಮಾಡ್ತೀನಿ. ಸೊ ಈರುಳ್ಳಿ ಎಲ್ಲನೂ ಫ್ರೈ ಆದಮೇಲೆ ಅದಕ್ಕೆ ಫ್ರೈ ಮಾಡಿ ಇಟ್ಕೊಂಡಂತಹ ಹಾಗಲಕಾಯಿನ ಕೂಡ ಹಾಕಿದ್ದೀನಿ. ಅದಾದಮೇಲೆ ಸ್ವಲ್ಪ ಹುಣಸೆ ಹುಳಿ ರಸನೂ ಬಿಟ್ಟಿದ್ದೀನಿ. ಸೊ ಹುಣಸೆಹಣ್ಣಿನ ರಸನ ಬಿಟ್ಟಿದ ನಂತರ ಅದಕ್ಕೆ ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ, ಹಾಗೆಯೇ ಒಂದು ಅರ್ಧ ಸ್ಪೂನು ಅಥವಾ ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇವಾಗ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಇವಾಗ ನಾನು ಬಾಣಲಿನ ಇಲ್ಲಿ ಚೇಂಜ್ ಮಾಡಿಕೊಂಡೆ, ಯಾಕಂದರೆ ಅದು ಸ್ವಲ್ಪ ಚಿಕ್ಕದಾಗಿತ್ತು, ಹಾಗಲಕಾಯಿ ಸ್ವಲ್ಪ ಜಾಸ್ತಿ ದಪ್ಪ ಇದ್ದಿದ್ದರಿಂದ ಸೊ ಕ್ವಾಂಟಿಟಿ ಅದರಲ್ಲಿ ಜಾಸ್ತಿ ಅಂತ ಆಗಿಬಿಡ್ತು ನನಗೆ. ಹಾಗಾಗಿ ಸ್ವಲ್ಪ ಈ ಪಾತ್ರೆನ ಚೇಂಜ್ ಮಾಡಿಕೊಂಡೆ. ಇದರಲ್ಲಿ ಇನ್ನೂ ಅಷ್ಟಾಗಿ ಫುಲ್ಲು ಕೋಟಿಂಗ್ ಬಿಡ್ತಾ ಇಲ್ಲ, ಹಾಗಾಗಿ ಸದ್ಯಕ್ಕೆ ಯೂಸ್ ಮಾಡ್ತಾ ಇದ್ದೀನಿ. ಕೋಟಿಂಗ್ ಬಿಟ್ಟ ಮೇಲೆ ಇದನ್ನು ಕೂಡ ಹಾಕಿಬಿಟ್ಟು ಬೇರೆದನ್ನು ತೊಗೊಳ್ತೀನಿ, ಓಕೆನಾ. ಸೊ ಇವಾಗ ಇದೆಲ್ಲನೂ ಚೆನ್ನಾಗಿ ಬೆಂದ್ಕೊಂಡ್ಮೇಲೆ ಲಾಸ್ಟಲ್ಲಿ ನಾನಿಲ್ಲಿ ಕೊಬ್ಬರಿ ತುರಿನ ಹಾಕಿದ್ದೀನಿ. ಆ್ಯಕ್ಚುಲಿ ಅವತ್ತು ಮನೆಯಲ್ಲಿ ಕೂಡ ಕಾಯಿ ಇರಲಿಲ್ಲ, ಹಾಗೆ ಮನೆ ಹತ್ರ ನಿಯರ್ ಬೈ ಶಾಪಲ್ಲಿ ಕೂಡ ಕಾಯಿ ಖಾಲಿ ಆಗಿಬಿಟ್ಟಿತ್ತು. ಹಾಗಾಗಿ ಮನೇಲಿ ಕೊಬ್ಬರಿ ಇತ್ತು, ಅದನ್ನೇ ನಾನು ತುರಿದ್ಬಿಟ್ಟು ಹಾಕಿದ್ದೆ. ಸೊ ನೋಡ್ತಾ ಇದ್ದೀರಲ್ವ, ಫೈನಲಿ ಇಲ್ಲಿ ಹಾಗಲಕಾಯಿ ಪಲ್ಯ ರೆಡಿಯಾಗಿದೆ. ಲಿಟ್ರಲಿ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಇದನ್ನು ಚಪಾತಿ ಜೊತೆ ನಾನು ಸರ್ವ್ ಮಾಡ್ಕೊಂಡಿದ್ದೆ. ಸೊ ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಖಂಡಿತವಾಗ್ಲೂ ಈ ರೆಸಿಪಿನ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಸೊ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.